ಗೊತ್ತಿದೆಯೋ ಅವನು ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಗೆ ಆನ್ಸರ್ ಬೇಗ ಬರ್ತಿದೆ. ಡ್ಯಾನಿಯಲ್ ಪ್ರಾರ್ಥನೆ ಮಾಡುವಾಗ ಫಸ್ಟ್ ವಾಕ್ಯವನ್ನಿಟ್ಟು ಪ್ರಾರ್ಥನೆ ಮಾಡ್ದ. ಇಲ್ಲಿ ಕೂಡ ತಿಮೋತಿಗೆ ಪೌಲ ಬರಿತಾ ಇದ್ದಾನೆ, ದೇವರ ವಾಕ್ಯದೊಂದಿಗೆ ಪ್ರೇಯರ್ ಎರಡೂ ಬೇಕು. ಹಾಗಾದರೆ ವಾಕ್ಯ ಪ್ಲಸ್ ಪ್ರಾರ್ಥನೆ ನಮ್ಮ ಲೈಫಲ್ಲಿ ಬೇಕು. 21 ದಿನ ಪ್ರೇಯರ್ ಮಾಡಿರ್ತಾನೆ, ಅವನಿಗೆ ಯೆಶಾಯ ಪ್ರವಾದಿ 41ನೇ ಅಧ್ಯಾಯ 10ನೇ ವಚನ ಏನನ್ನು ಗೊತ್ತಿರಲ್ಲ, ಏನು ಅಂತ ಕೇಳ್ತಾನೆ. ಅವ ನಾನು ಹೇಳಬೇಕು, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನಗೆ ಸಹಾಯಕನು, ನನ್ನ ಧರ್ಮದ ಬಲ ನಿನಗೆ ಆಧಾರವಾಗಿದೆ ಅಂತ ಹೇಳಿಬಿಟ್ಟು, ಸ್ವಾಮಿ ಈ ವಾಕ್ಯ ಹೇಗಿದೆಯೋ ಹಾಗೆ ನನ್ನ ಲೈಫಲ್ಲಿ ನೆರವೇರಲಿ ಸ್ವಾಮಿ, ನನ್ನ ಬ್ರದರ್ ಕುಟುಂಬದಲ್ಲಿ ನೆರವೇರಲಿ, ನಮ್ಮ ಅಣ್ಣನ ಕುಟುಂಬದಲ್ಲಿ ನೆರವೇರಲಿ, ನಮ್ಮ ಸಭೆಯ ಕುಟುಂಬಗಳಲ್ಲಿ ನೆರವೇರಲಿ ಅಂತ ಹೇಳೋದೇ ಪ್ರಾರ್ಥನೆ. ವಾಕ್ಯನ ತಳ್ಳಿ ಏನು ಪ್ರೇಯರ್ ಮಾಡಿದ್ರು ಕೂಡ ಅದು ವ್ಯರ್ಥ ಪ್ರೇಯರೇ. ಅದರಿಂದ ಸಭೆಗೆ ಬರೋರಿಗೆ ನಿಮ್ಗೆ ನಿರೀಕ್ಷೆ ಬೇಕಾ, ಹೋಪ್ ಬೇಕಾ? ವಾಕ್ಯ ನಿಮಗೆ ನಿರೀಕ್ಷೆಯನ್ನು ಉಂಟು ಮಾಡ್ತೈತೆ. ವರ್ಡ್ ಆಫ್ ಗಾಡ್ ನಿಮಗೆ ನಿರೀಕ್ಷೆಯನ್ನು ಉಂಟು ಮಾಡ್ತೈತೆ. ಯಾಕೆಂದ್ರೆ ನಾವು ಪಾಪಿಗಳು ಅಂತ ಜನ ಹೇಳ್ತಾ ಇದ್ರು, ಲೋಕ ಹೇಳ್ತಾ ಇತ್ತು, ಬಟ್ ದೇವರ ವಾಕ್ಯ ಹೇಳ್ತಾ ಇದ್ದ ನೀತಿವಂತ. ನೋಡ್ರಿ, ನಮಗೆ ದೇವರ ನೀತಿ ಗೊತ್ತಾಗ್ಬಿಟ್ರೆ ನಮ್ಮ ಬಿಹೇವಿಯರ್ಸ್ ಚೇಂಜ್ ಆಗ್ತಿದೆ. ಅದಕ್ಕೆ ಸಭೆ ಒಳಗಡೆ ನಾನು ನಿಮಗೆ ಜಾಸ್ತಿ ದೇವರ ನೀತಿನ ಬೋಧಿಸ್ತೇನೆ. ನೀವು ನೀತಿವಂತರು ಅಂತ ಹೇಳ್ತೇನೆ. ನೀವು ನೀತಿವಂತರು ಅಂದಮೇಲೆ ಆ ನೀತಿಗೆ ತಕ್ಕ ಫಲಗಳು ನಿಮ್ಮಿಂದ ಹೊರಡಕ್ಕೆ ಶುರುವಾಗ್ತವೆ. ಮೊದಲೇ ಫಲಗಳನ್ನ ನಾನು ಎದುರು ನೋಡೋಕ್ಕಾಗಲ್ಲ, ಮೊದಲು ನಾನು ನಿಮ್ಗೆ ನೀತಿನ ಬೋಧಿಸ್ಬೇಕು. ಅದಕ್ಕೆ ನಾನು ನಿಮ್ಗೆ ಹೇಳ್ತೀನಿ, ನೀವು ನೀತಿವಂತರು, ನೀವು ನೀತಿವಂತರು. You are a righteous man, you are a righteous man. ನಿನ್ನಿಂದ ನೀನು ನೀತಿವಂತನಾಗಲಿಲ್ಲ, ಯೇಸುವಿನ ಕೃಪೆಯಿಂದ ನೀನು ನೀತಿವಂತನಾಗಿದ್ಯಾ. ಪ್ರತಿದಿನ ಬೆಳಿಗ್ಗೆ ಏಳುವಾಗ ಏನು ಗೊತ್ತಾ ಜ್ಞಾಪಕ ಮಾಡ್ಕೊಬೇಕು? ನಾನೊಬ್ಬ ನೀತಿವಂತ ಅಂತ. ಬ್ರದರ್, ನನ್ನ ಕೈಲಿ ಪರಿಶುದ್ಧ ಆಗಿರಕ್ಕೆ ಆಗ್ತಾ ಇಲ್ಲ ಬ್ರದರ್. ನೀನು ಚೆನ್ನಾಗಿ ದೇವರ ನೀತಿನ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಲೂ ಕೂಡ ನಾನೊಬ್ಬ ನೀತಿವಂತ, I am a righteous man, ಆದ್ರಿಂದ ನನ್ನ ಕೈಯಲ್ಲಿ ಸಾಧ್ಯ ಆಗ್ತಿದೆ. ಯಾಕಂದ್ರೆ ದೇವರ ನೀತಿ ನನ್ನೊಳಗಿರೋದ್ರಿಂದ ಅದರ ಕ್ರಿಯೆಗಳು ಕೂಡ ಒಳ್ಳೇದಾಗೆ ಬರ್ತೈತೆ.
If you want to watch our regular programs on Facebook, please do like our page at Pastor Anilgowda and log into our website www.arkofmessiahministries.com. And also to watch more videos on YouTube, type Anilgowda Pastor and subscribe. For further details, contact us, Ark of Messiah Ministries. God bless you.